Sanjevani.
Gandhi ನಾಡಿಂದ ಬಂದಿರತಕ್ಕಂಥ ನರೇಂದ್ರ modi ಅವರು ಗಾಂಧಿ ಅವ್ರನ್ನ ಎರಡ್ ಸರಿ ಸಾಯಿಸಿದ್ದಾರೆ. ಮತ್ತು ಗೋಡ್ಸೆ ಅವರು, ಬಿಜೆಪಿ ಅವರ ಗೋಡ್ಸೆ ಅವರು ಸಾಯಿಸಿದ್ರು, R R S S Godse ಅವರು. ಈಗ ನರೇಂದ್ರ modi ಅವರೇ ಅದನ್ನ ಸಾಯಿಸಿದ್ದಾರೆ. ಅಂದ್ರೆ ಗಾಂಧೀಜಿ ಅವರನ್ನ ಎರಡನೇ ಬಾರಿ ಕೊಲೆ ಮಾಡಿರ್ತಕ್ಕಂಥದ್ದು ಬಿಜೆಪಿ ಆರ್ ಎಸ್ ಎಸ್. Ettinahole ಯೋಜನೆಗೆ ಐದ್ ಸಾವಿರದ ಮುನ್ನೂರು ಕೋಟಿ nirmalasitharaman ಹಿಂದಿನ ವರ್ಷದ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು, ಇಲ್ಲಿವರೆಗೂ ಬಂದಿಲ್ಲ. ಈ ರೀತಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಮತ್ತೆ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಇಂದ ಆಗಿರ್ತಕ್ಕಂಥ ಅನಾಹುತದಿಂದ ಕರ್ನಾಟಕಕ್ಕೆ ಸರಿಸುಮಾರು ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ನಷ್ಟ ಆಗ್ತಾ ಇದೆ. ಈ ಭ್ರಷ್ಟಾಚಾರವನ್ನ ತಡೆಗಟ್ಟಲು ಯಾಕೆ ಅಂದ್ರೆ ಒಂದು ನಲ್ವತ್ತು percent commission, P S I ಹಗರಣ ಮತ್ತೆ ಕೋವಿಡ್ ಹಗರಣ, ಹಗರಣದಲ್ಲಿ ಮುಳುಗಿದಂತ ಬಿಜೆಪಿ ಸರ್ಕಾರ ಅವರು ಏನೂ ಮಾಡೋಕ್ಕಾಗಿಲ್ಲ. ನಮ್ಮ ಸರ್ಕಾರ ಬಂದ ನಂತರ ಈ ಭ್ರಷ್ಟಾಚಾರವನ್ನು ಹೊರಗಡೆ ಹಾಕಿದೆ.
ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಹಲವು ಗೊಂದಲಗಳಾಗ್ತಾ ಇದೆ, ಮತ್ತೆ mnrega ವಿಚಾರವಾಗಿ ಹಲವು ಚರ್ಚೆಗಳು ನಡೀತಿದೆ. ಇದ್ರ ಬಗ್ಗೆ ಮಾತಾಡಕಂತ ಹೇಳಿ ಕೆಪಿಸಿಸಿ ಮುಖ್ಯ ಆ, ವಾಕ್ತಾರರಾದಂತಹ Raghudodderi ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಹಾಗೆ ಕಾಂಗ್ರೆಸ್ನ ಅಭಿವೃದ್ಧಿ ಬಗ್ಗೆ ಹಾಗೆ ಕಾಂಗ್ರೆಸ್ ಈಗ ಚರ್ಚೆ ಆಗ್ತಿರುವ ಪ್ರಶ್ನೆ ಬಗ್ಗೆ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ mnrega ವಿಚಾರವಾಗಿ ಆ, ಗಾಂಧಿ ಹೆಸರು ಬದಲಾಗಿ ರಾಮ್ ಹೆಸರು ತೆಗೆದುಕೊಳ್ಳಲಾಗಿದೆ. ಅದಕ್ಕೋಸ್ಕರ ಸ್ಪೆಷಲ್ ಸ್ಪೆಷಲ್ ಸೆಷನ್ ನ ನಡೆಸ್ತಾ ಇದ್ದೀರಾ ಹೇಗೆ ಅಂತ ಹೇಳಿ ಹಲವು ಗೊಂದಲಗಳು ಕೂಡ ಪ್ರಾರಂಭ ಆಗಿದೆ ಕಾಂಗ್ರೆಸ್ ಸರ್ಕಾರದಲ್ಲೇ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, ಮೊದಲನೇದಾಗಿ ಬಿಜೆಪಿ ಅವರು ಅವರ ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ಯಾವಾಗ್ಲೂ ರಾಮ ಅಂತಾರೆ, ಅವರು ಯಾವಾಗ್ಲೂ ಜಪ ಮಾಡ್ತಾರೆ. ಬಟ್ ನೀವು ನಮ್ಮ ಸಂವಿಧಾನದ ಪೀಠಿಕೆಯನ್ನು ನೋಡಿದ್ರೆ ಎಮ್ಮ ಏನು ನಮ್ಮ ಇದಿದೆ ಪ್ರಿಯಾಂಬಲ್, ಪ್ರಿಯಾಂಬಲ್ ಅಲ್ಲೇ ರಾಮ, ಸೀತೆ ಮತ್ತು ಲಕ್ಷ್ಮಣ ಮೂರು ಜನರ ಫೋಟೋ ಇರ್ತಕ್ಕಂಥ ನೋಡಿದ್ರೆ, ಅಂದ್ರೆ ರಾಮನನ್ನ ನಾವು ಸಂವಿಧಾನದಲ್ಲೇ ಸೇರಿಸ್ಬಿಟ್ಟಿದ್ದೇವೆ. ನಾವು ಬಿಜೆಪಿ ಅವರಿಂದ ಕಲಿಯೋ ಅವಶ್ಯಕತೆ ಇಲ್ಲ. ಮತ್ತೆ ರಾಮನ ಹೆಸರನ್ನ ತರೋದಕ್ಕೆ ನಾವು ವಿರೋಧನೂ ಇಲ್ಲ. ಯಾಕೆ ಅಂತ ನಾವು ರಾಮನನ್ನ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲೇ ನಾವು ಇನ್ಕ್ಲೂಡ್ ಮಾಡಿದ್ದೇವೆ. ಇನ್ನು ಈ ವಿಚಾರಕ್ಕೆ ಏನು ನಾವು mnrega ವಿಚಾರವನ್ನ ಅಥವಾ ನಮ್ಮ ಸ್ಪೆಷಲ್ ಸೆಷನ್ ಮತ್ತೆ ಪ್ರೊಟೆಸ್ಟ್ ಏನಕ್ಕೆ ನಡೀತಾ ಇದೆ ಅಂತಂದ್ರೆ, ರಾಜ್ಯ ನೋಡಿ, ಕೇಂದ್ರ ಸರ್ಕಾರ ಯಾವಾಗ್ಲೂ ಕಳೆದ ಹನ್ನೊಂದು ವರ್ಷದಲ್ಲಿ ಅವ್ರು ಹೇಳ್ತಾ ಇರ್ತಕ್ಕಂಥ ಕಾರಣಗಳೇನು, ಅವ್ರು ಏನಕ್ಕೆ ಯಾವ್ದಾದ್ರು ಒಂದು ಯೋಜನೆಯನ್ನ ಬದಲಾವಣೆ ಮಾಡ್ಬೇಕು ಅಂತ ರಾಜ್ಯಗಳಿಗೆ ಹೇಗೆ ಇಂಪ್ಯಾಕ್ಟ್ ಆಗ್ತದೆ ಅನ್ನೋದು ಕೂಡ ನಾವು ಅಸೆಸ್ ಮಾಡ್ಬೇಕಾಗ್ತದೆ. Say for example in this ಪಟ್ಟಿ ಈ ಯೋಜನೆಯಲ್ಲಿ ಏನು ಮೊನ್ನೆ ಎಂ ಇದನ್ನ ಹೊಸ ಇದ ಇದನ್ನ ತಂದಿ ಆಕ್ಟ್ ಅನ್ನು ತಂದಿದ್ದಾರೆ, ಜಿ ರಾಮ್ ಆಕ್ಟ್ ಅನ್ನ. ಈ ಆಕ್ಟ್ ಪ್ರಕಾರ ಏನಾಗ್ತಿದೆ, ರಾಜ್ಯ ಈ ಏನು ಹಿಂದೆ ಹಿಂದೆ ಕೇಂದ್ರ ಸರ್ಕಾರ ತಂದಿದ್ದಂತ ಎಂ ಜಿ ನರೇಗಾದಲ್ಲಿ ಉದ್ಯೋಗದ ಇದನ್ನ ಕೊಟ್ಟಿದ್ವಿ, ಹಕ್ಕನ್ನ ಕೊಟ್ಟಿದ್ವಿ. ಅಂದ್ರೆ ಯಾರಾದ್ರೂ ಒಬ್ರು ಕೂಲಿ ಕಾರ್ಮಿಕ ಪಂಚ ಸ್ಥಳೀಯ ಪಂಚಾಯತಿಗೆ ಹೋಗಿ ಪಂಚಾಯತಿಯಲ್ಲಿ ನನಗೆ ಉದ್ಯೋಗ ಬೇಕು ನನಗೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರ ಹಕ್ಕತ್ತು. ಬಟ್ ಆ ಹಕ್ಕನ್ನ ಕಿತ್ತು ಹಾಕಿ ಅದೊಂದು ಯೋಜನೆಯಾಗಿ ಮಾಡಿದ್ದಾರೆ. ಆ ಯೋಜನೆಯಲ್ಲಿ ಏನು ರಾಜ್ಯ ಸರ್ಕಾರ ನಲ್ವತ್ತು ಪರ್ಸೆಂಟ್ ಹಾಕ್ಬೇಕು, ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಹಾಕ್ಬೇಕು ಅಂತೇಳಿ. ಇದು ರಾಜ್ ಒಂದು ಮೊದಲನೇದಾಗಿ ಒಬ್ಬ ಈ ದೇಶದಲ್ಲಿ ಸರಿಸುಮಾರು ಮೂವತ್ತೈದರಿಂದ ನಲವತ್ತು ಕೋಟಿ ಜನರು ಕೃಷಿ ಕೂಲಿ ಕಾರ್ಮಿಕರಿದ್ದಾರೆ. ಈ ಕೃಷಿ ಕೂಲಿ ಕಾರ್ಮಿಕರು ಇದನ್ನ ನಂಬ್ಕೊಂಡಿರ್ತಕ್ಕಂಥದ್ದು ಅವರ ಒಂದು ಡಿಗ್ನಿಟಿ ಅಂತ ಹೇಳ್ತೇವೆ, ಡಿಗ್ನಿಟಿ ಆಫ್ ವರ್ಕ್. ಸೊ ಆ ಡಿಗ್ನಿಟಿ ಆಫ್ ವರ್ಕ್ ಅನ್ನ ಕಿತ್ತು ಕಿತ್ತು ಹಾಕಿರೋದ್ರಿಂದ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಮತ್ತೆ ನಾವು ಅವರಿಗೆ ಒಂದು ಹಕ್ಕನ್ನು ಕೊಡಬೇಕು. ಫಾರ್ಟಿ ಪರ್ಸೆಂಟ್ ಆದ ನಂತರ ಏನು ನಮ್ಮ ರಾಜ್ಯ ಸರ್ಕಾರಗಳಿಗೆ ಸ್ವಾಯತ್ತತೆ ಇತ್ತು ಮೊದಲು, ಅದನ್ನು ತೆಗೆದುಕೊಂಡು ಒಂದ್ಸರಿ gst ಇಂಪ್ಲಿಮೆಂಟ್ ಆದ ನಂತರ ಕೇಂದ್ರ ಸರ್ಕಾರ ಬಹುತೇಕ ಎಲ್ಲಾ ಟ್ಯಾಕ್ಸ್ ಅನ್ನು ಕೇಂದ್ರ ಸರ್ಕಾರ ತೆಗೆದುಕೊಂಡು ಹೋಗ್ತಾ ಇದೆ. ನಮ್ಗೆ ಉಳಿದಿರ್ತಕ್ಕಂಥದ್ದು ಕೇವಲ ನಾಲ್ಕು, ಒಂದು ಎಕ್ಸೈಸು, ಸ- ಇದನ್ನ ರೆವಿನ್ಯೂ ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಮತ್ತೆ ಟ್ರಾನ್ಸ್ಪೋರ್ಟೇಷನ್, ಈ ಮೂರನ್ನ ಮತ್ತೆ ಇನ್ನೊಂದು ಬಿಟ್ರೆ ನಮಗೆ ಆಲ್ಮೋಸ್ಟ್ ಎಲ್ಲಾನು ಕೇಂದ್ರ ಸರ್ಕಾರ ತೆಗೆದುಕೊಂಡು ಹೋಗಿ ಕಳೆದ ವರ್ಷ ನಾವು ಸರಿಸುಮಾರು ಏಳು ಕಾಲು ಲಕ್ಷ ಕೋಟಿಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ನಾಟ್ ಕರ್ನಾಟಕ ಸರ್ಕಾರದ ಬಡ್ಜೆಟ್ ನ ಡಬಲ್ ಅಷ್ಟು ಕೇಂದ್ರ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಮತ್ತೆ ಸೆಸ್ ರೂಪದಲ್ಲಿ ಕೊಟ್ಟಿದ್ದೇವೆ. ಆದ್ರೆ ನಮಗೆ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಎಷ್ಟು? ಒಂದು ಗ್ರಾಂಟ್ ಇನ್ ಏಡು ಮತ್ತೆ ನಮ್ಮ ಫಿಫ್ಟೀನ್ ಫಿನಾನ್ಸ್ ಕಮಿಷನ್ ಅಲ್ಲಿ ಬಂದಿರತಕ್ಕಂಥದ್ದು ಸ್ಟೇಟ್ ಡೆವಲ್ಯೂಷನ್ ಫಂಡ್ ಅಲ್ಲಿ ಐವತ್ಮೂರು ಸಾವಿರ ಕೋಟಿ. ಅಂದ್ರೆ ನಾವು ಕಟ್ಟೋದು ಎಷ್ಟು, ಬರ್ತಾ ಇರ್ತಕ್ಕಂಥದ್ದು ಎಷ್ಟು? ಸೊ ನಮ್ಮ ಇರ್ತಕ್ಕಂಥ ಅಲ್ಲಿ ಹಣವನ್ನೆಲ್ಲ ತೆಗೆದುಕೊಂಡು ಹೋಗಿ ಮತ್ತೊಮ್ಮೆ ಫಾರ್ಟಿ ಪರ್ಸೆಂಟ್ ಈ ಸ್ಕೀಮಲ್ಲೂ ಕೊಡಿ ಅಂತ ಹೇಳಿದ್ರೆ ರಾಜ್ಯಗಳಿಗೆ ತೆರಿಗೆ ಹೊರೆ ಆಗ್ತದೆ, ರಾಜ್ಯಗಳಿಗೆ ಹಣಕಾಸಿನ ಕೊರತೆ ಉಂಟಾಗ್ತದೆ. ಹಾಗಾಗಿ ಈ ಯೋಜನೆಯನ್ನ ನಾವು ಎರಡು ಕಾರಣಗಳಿಂದ ನಾವು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದೀವಿ. ಮತ್ತೆ ರಾಜ್ಯ ಸರ್ಕಾರ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದೇನು, ಸ್ಪೆಷಲ್ ಸೆಷನ್ ಕರೆದಿರ್ತಕ್ಕಂಥದ್ದೇನು ಅಂದ್ರೆ ಸ್ಪೆಷಲ್ ರೆಸೊಲ್ಯೂಷನ್. ಅಂದ್ರೆ ನಾವು ಈಗ ಕರ್ನಾಟಕದಲ್ಲೂ ಸರಿಸುಮಾರು ಎಪ್ಪತ್ತು ಲಕ್ಷ ಕೃಷಿ ಕಾರ್ಮಿಕರಿದ್ದಾರೆ. ಎಪ್ಪತ್ತು ಲಕ್ಷ ಜನರ ಬದುಕನ್ನ ನಾವು ಹಾಳು ಮಾಡಬಾರ್ದು, ಅಂದ್ರೆ ಅವರ ಬದುಕುವ ಹಕ್ಕನ್ನ ಕಿತ್ಕೊಳ್ಳೋ ರೀತಿ ಆಗ್ಬಾರ್ದು. ಅದಕ್ಕೋಸ್ಕರ ಅವರಿಗೆ ಒಂದು ಸಾಮಾಜಿಕ ಭದ್ರತೆಯನ್ನ ಕೊಡ್ಬೇಕು ಅಂತ ಹೇಳಿ ನಾವು ಆಲ್ರೆಡಿ ಇದು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಹಾ ಸರ್, ಇವಾಗ ನೀವೇ ಹೀಗೆ ಹೇಳಿದ್ರಿ, ಕೇಂದ್ರ ಸರ್ಕಾರ ಹೇಳ್ದಂಗೆ ಅರವತ್ತು ಪರ್ಸೆಂಟ್ ಕೇಂದ್ರ ಕೊಡುತ್ತೆ, ರಾಜ್ಯ ನಲ್ವತ್ತು ಪರ್ಸೆಂಟ್ ಕೊಡ್ಬೇಕಾಗತ್ತೆ ಅಂತ. ಇದು ರಾಜ್ಯದ ಮೇಲೆ ಯಾವ ರೀತಿ ಎಫೆಕ್ಟ್ ಹೊಡೆಯುತ್ತೆ? ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳು ಕೂಡ ಫ್ರೀ ಆಗಿ ಕೊಡ್ತಾ ಇರುವಂತದ್ದು, ಇದು ಮೇಲೆ ಕೂಡ ಬಜೆಟ್ ಆಲ್ರೆಡಿ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದೆ, ಎಕಾನಮಿ ತುಂಬಾ ಡಲ್ ಆಗ್ತಿದೆ ಅಂತಾನೂ ಇದೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಇದು ಯಾವ ರೀತಿ ಎಫೆಕ್ಟ್ ಹೊಡಿಬಹುದು?
ನೋಡಿ, Karnataka is third largest, second largest economy in the country. ಮತ್ತೆ highest G S D P ಇರ್ತಕ್ಕಂಥ ಆ, ರಾಜ್ಯ. ಓಕೆ, ಅಂದ್ರೆ ಇಡೀ ದೇಶದಲ್ಲೇ ಹೈಯೆಸ್ಟ್ ಫಾಸ್ಟೆಸ್ಟ್ ಗ್ರೋತ್, ದೇಶದಲ್ಲೇ ಅತಿ ಹೆಚ್ಚು ಗ್ರೋತ್ ಅನ್ನು ತೋರಿಸ್ತಾ ಇರ್ತಕ್ಕಂಥ ಕರ್ನಾಟಕ ಸರ್ಕಾರ. ಸಾಫ್ಟ್ವೇರ್ ನಲ್ಲಿ ಫಾರ್ಟಿ ಟೂ ಪರ್ಸೆಂಟ್ ಅನ್ನ ಕರ್ನಾಟಕ ಕೊಡ್ತಾ ಇದ್ದೇವೆ, ಏರೋಸ್ಪೇಸ್ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತಿದ್ದೇವೆ. ಹೀಗೆ ನೀವು ಮಾತಾಡ್ತಾ ಹೋದ್ರೆ ಸ್ಟಾರ್ಟ್ಅಪ್ ಅಲ್ಲಂತೂ we are number one, ಸರಿನಾ? ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಕರ್ನಾಟಕಕ್ಕೆ ತೆರಿಗೆ ಕೇ- ಕೇವಲ ನಾವು ಒಕ್ಕೂಟ ವ್ಯವಸ್ಥೆನಲ್ಲಿ ಇದ್ದೀವಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ, ಆ ಒಕ್ಕೂಟ ವ್ಯವಸ್ಥೆಯ ಕಾರಣಕ್ಕೋಸ್ಕರ ನಾವು ಸ್ಯಾಕ್ರಿಫೈಸ್ ಮಾಡಬೇಕು. ನನ್ನ ದುಡಿಮೆ, ನನ್ನ ಬೆವರಿನ ದುಡಿಮೆ ನಾನು ಯಾರೋ ತೆಗೆದುಕೊಂಡೋಗಿ ಇನ್ಯಾರನ್ನೋ ಸಾಕುವಂತ ಕೆಲಸವನ್ನ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ನಮ್ಮನ್ನ ಕಷ್ಟದಲ್ಲಿಟ್ಟು ಅಂತಂದ್ರೆ ಅದನ್ನ ಆ, ನಾವು ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಗೆ ಆಲ್ರೆಡಿ ಏನು ರೆವಿನ್ಯೂ ಡೆಫಿಸಿಟ್ ಅಂತ ಏನಾಗಿಲ್ಲ ನಮ್ಗೆ. ಸಿ, ಈ ಒಂದು ಸರ್ಕಾರ ನಡೆಸಬೇಕು ಅಂತ ಹೇಳಿದ್ರೆ ಆ ಸರ್ಕಾರಕ್ಕೆ ಆಯವ್ಯಯ ಮತ್ತೆ ಏನು ಲಿಟ್ಲ್ ಗ್ರ್ಯಾಂಟ್ ಏನು ಗ್ರಾಂಟ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಬಟ್ ಈಗ ನಮ್ಗೆ ಆಲ್ರೆಡಿ ಟ್ಯಾಕ್ಸ್ ಕಮ್ಮಿ ಆಗಿರೋದ್ರಿಂದ ಮತ್ತೆ ಸೆಂಟ್ರಲ್ ಏಡ್ ಕೂಡ ಬರ್ತಾ ಇಲ್ಲ ನಮ್ಗೆ. ಕೇಂದ್ರ ಸರ್ಕಾರವನ್ನು ನಾವು ಯಾಕೆ ಕ್ರಿಟಿಸೈಸ್ ಮಾಡ್ತೀವಿ ಅಂದ್ರೆ ಎಂ ಜಿ ನರೇಗಾಕ್ಕೆ ಕೂಡ ನಾವು ಸ ಕಳೆದ ತ್ರೀ ಫೋರ್ ಇಯರ್ಸ್ ಅಲ್ಲಿ ಸರಿಸುಮಾರು ಆರು ಸಾವಿರ ಕೋಟಿ ಪೆಂಡಿಂಗ್ ಇದೆ ಇನ್ನು. ಅಂದ್ರೆ ನಾವು ಯೋಜನೆಗಳನ್ನ ನಾವು ಏನು ರಾಜ್ಯ ಸರ್ಕಾರ ಹಾಕ್ಬಿಟ್ಟು ಆಲ್ರೆಡಿ ಕ್ಲೋಸ್ ಮಾಡಿದೆ, ಬಟ್ ಕೇಂದ್ರ ಸರ್ಕಾರದಿಂದ ಆ ಗ್ರಾಂಟ್ ವಾಪಸ್ ಬಂದಿಲ್ಲ ನಮ್ಗೆ. ಅದೇ ರೀತಿ ನೀವು ಮೇಕೆದಾಟು ಸರಿ ಎತ್ತಿನಹೊಳೆ ಯೋಜನೆಗೆ ಐದ್ ಸಾವಿರದ ಮುನ್ನೂರು ಕೋಟಿ nirmalasitharaman ಹಿಂದಿನ ವರ್ಷದ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು, ಇಲ್ಲಿವರೆಗೂ ಬಂದಿಲ್ಲ. ಬೆಂಗಳೂರಿಗೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ಸ್ಪೆಷಲ್ ಗ್ರಾಂಟ್ ಅಂತ ಹೇಳಿದ್ರು, ಅದು ನಮ್ಗೆ ಆರ್ ಸಾವಿರ ಕೋಟಿ ಬರ್ಬೇಕಿತ್ತು. ಈ ರೀತಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಮತ್ತೆ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಇಂದ ಆಗಿರ್ತಕ್ಕಂಥ ಅನಾಹುತದಿಂದ ಕರ್ನಾಟಕಕ್ಕೆ ಸರಿಸುಮಾರು ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ನಷ್ಟ ಆಗ್ತಾ ಇದೆ. ಅಂದ್ರೆ ಕರ್ನಾಟಕ ನಾವು ಈ ದೇಶಕ್ಕೆ ಒಂದು ಆ, ಏನು ಒಕ್ಕೂಟ ವ್ಯವಸ್ಥೆನಲ್ಲಿ ಈ ದೇಶವನ್ನ ಪಾಪ್ಯುಲೇಷನ್ ಕಮ್ಮಿ ಮಾಡಿ ಏನು ಆ, ದೇಶದ ಅಭಿವೃದ್ಧಿಗೆ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಹೇಳಿ ಸರಿಸುಮಾರು ಎಂಟೈರ್ ದೇಶದ ಜಿ ಡಿ ಪಿಗೆ ನಾವು ಒಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಜಿ ಡಿ ಪಿಯನ್ನು ನಾವು ಕೊಡ್ತಾ ಇದ್ದೀವಿ. ಮಹಾರಾಷ್ಟ್ರ ಹದಿನೈದು ಕೊಡುತ್ತೆ, ನಾವು ಸೆಕೆಂಡ್ ಕೊಡ್ತಾ ಇದ್ದೀವಿ. ಒಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕೊಡ್ತಕ್ಕಂಥ ಜಿ ಜಿ ಡಿ ಪಿ ಕೊಡ್ತಕ್ಕಂಥ ಕರ್ನಾಟಕಕ್ಕೆ ಯಾಕಿಷ್ಟು ಮಲತಾಯಿ ಧೋರಣೆ ತೋರಿಸ್ತಾ ಇದ್ದೀರಿ, ಯಾಕೆ ಈ ರೀತಿ ಅನ್ಯಾಯವನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾವು ಈ ಹೋರಾಟವನ್ನ ಮಾಡಿದ್ವಿ. ಆ ಅದನ್ನ ನಾವು ರಾಷ್ಟ್ರಪತಿ ರಾಜ್ಯ ಸರಿ ರಾಜ್ಯಪಾಲರ ಮುಖಾಂತರ ಇದನ್ನ ಪ್ರಶ್ನೆ ಮಾಡುವ ರಾಜ್ಯಪಾಲರನ್ನ ಸಿ ರಾಜ್ಯಪಾಲರು article one one seventy six bar two ಪ್ರಕಾರ ಏನು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇದ್ದಾರೆ, ಏನು ನಮ್ಮ ಮಿನಿಸ್ಟರ್ಸ್ ಅಲ್ಲ ಮಿನಿಸ್ಟರ್ಸ್ ಇದೆ, ಆ ಮಿನಿಸ್ಟರ್ ತೆಗೆದುಕೊಳ್ತಕ್ಕಂಥ ನಿರ್ಧಾರವನ್ನ ಮತ್ತೆ ಫಸ್ಟ್ ಟೈಮ್ ಇಯರ್ ಬಿಗಿನಿಂಗ್ ಅಲ್ಲಿ ಅದನ್ನು ಓದ್ತಕ್ಕಂಥದ್ದು ಸಂವಿಧಾನಿಕ ಹಕ್ಕು. ಆ ಸಂವಿಧಾನಿಕ ಹಕ್ಕನ್ನ ರಿಜೆಕ್ಟ್ ಮಾಡಿ ಗವರ್ನರ್ ಏನ್ ಮಾಡಿದ್ದಾರೆ, ಒಂದು ಏಳು ಕೋಟಿ ಕನ್ನಡಿಗರು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರದ ಮಿನಿಸ್ಟರ್ಸ್ಗೆ ಏನು ರೆಪ್ರೆಸೆಂಟೇಟಿವ್ ಟೀಮ್ಗೆ ಅವಮಾನವನ್ನು ಮಾಡಿದ್ದಾರೆ. It's a constitutional crisis. ಇದು ಕಾನ್ಸ್ಟಿಟ್ಯೂಷನ್ಗೆ ಅವಮಾನ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ನಾನು ಪ್ರಶ್ನೆ ಕೇಳ್ತಿರ್ತಕ್ಕಂಥದ್ದು ಏನು ಅಂತಂದ್ರೆ, ಗವರ್ನರ್ ಅವ್ರು ಯಾವಾಗಲೂ ನ್ಯೂಟ್ರಲ್ ಆಗಿರ್ಬೇಕು. ಕೇವಲ ನೀವು ಬಿಜೆಪಿಯ ಹಿಂದಿನ ಮಂತ್ರಿ ಆಗಿದ್ರಿ ಅಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ನಾವು ಪ್ರಶ್ನೆನ ಕೇಳ್ತಿದೀವಿ ಅಂತ ಹೇಳಿ ಕೇಂದ್ರ ಸರ್ಕಾರನ ಪ್ರಶ್ನೆನೇ ಮಾಡಬಾರ್ದು ಅಂತಂದ್ರೆ, ಸೊ ತಾವು ಈ ನಾವು ಅವ್ರನ್ನ ಪ್ರಥ ಪ್ರಥಮ ಪ್ರಜೆ ಅಂತ ಹೇಳಿ ರಾಜ್ಯಪಾಲರನ್ನ ಪ್ರಥಮ ಪ್ರಜೆ ಅಂತ ಕರಿತೀವಿ. ಪ್ರಥಮ ಪ್ರಜೆ ಹೌದು, ರಾಜ್ಯಪಾಲ ಪ್ರಥಮ ಪ್ರಜೆ ಅಂತ ಕರೆದಾಗ ಈ ರಾಜ್ಯದ ಸಂವಿಧಾನದ ಏನು ಇದನ್ನ ಕಸ್ಟೋಡಿಯನ್ ಆಗಿರ್ತಕ್ಕಂಥವ್ರು ಆ ಜವಾಬ್ದಾರಿಯನ್ನ ಬಿಟ್ಟು ನೀವು ಕಾನ್ಸ್ಟಿಟ್ಯೂಷನಲ್ ಕ್ರೈಸಿಸ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಇದು ರಾಜಕೀಯ ಬಿಜೆಪಿ ಕೇಂದ್ರ ಸರ್ಕಾರ ರಾಜಭವನವನ್ನು ಉಪಯೋಗಿಸ್ಕೊಂಡು ರಾಜ್ಯ ಸೆಲೆಕ್ಟೆಡ್ ಎಲೆಕ್ಟೆಡ್ ಸರ್ಕಾರವನ್ನ ಸೆಲೆಕ್ಟೆಡ್ ಗವರ್ನರ್ ಮುಖಾಂತರ ಡಿಸ್ಟೆಬಿಲೈಸ್ ಮಾಡುವಂತ ಒಂದು ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ಅದೇ ಸರ್, ಇವಾಗ ಇದೆಲ್ಲ ಹ- ಹ- ಹೊರತಾಗಿ ಇನ್ ಕೇಸ್ ಇವಾಗ ಆಲ್ರೆಡಿ ಸಿಕ್ಸ್ಟಿ ಪರ್ಸೆಂಟ್ ಗೌರ್ಮೆಂಟ್ ಅಲ್ಲಿ ಕೇಂದ್ರ ಕೊಡುತ್ತೆ, ಫೋರ್ಟಿ ಪರ್ಸೆಂಟ್ ನಾವು ಕೊಡ್ಬೇಕು ಅಂದ್ರೆ ರಾಜ್ಯ ಸರ್ಕಾರ ಕೊಡ್ಬೇಕಾಗತ್ತೆ ಅಂತ ಹೇಳಿದ್ರೆ ನಮ್ಮ ರಾಜ್ಯದ ಬೊಕ್ಕಸದಲ್ಲಿ ಅಷ್ಟು ಹಣ ಇದೆಯಾ? ಅದು ಯಾವ ರೀತಿ ತಗೊಳ್ಬೋದು, ಅಂದ್ರೆ ಎಷ್ಟು ಎಫೆಕ್ಟ್ ಹೊಡಿಬೋದು ಈಗ ಬಂದಿರುವಂತಹ ಉಚಿತ ಯೋಜನೆಗಳಾಗಿರ್ಬೋದು, ಮತ್ತೆ ಮುಂದಿನ ನಡೆ ಹೇಗಿರುತ್ತೆ ಕೆ ಕಾಂಗ್ರೆಸ್ದು?
ನೋಡಿ, ಇದು ಉಚಿತ ಯೋಜನೆ ಅಲ್ಲ, ಇನ್ನು ಇದು ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಎಂಪವರ್ ಸೋಷಿಯಲ್ ಎಂಪವರ್ಮೆಂಟ್ ಪ್ರೋಗ್ರಾಮ್. ಸಾಮಾಜಿಕ ಭದ್ರತೆಯನ್ನು ಕೊಡ್ತಕ್ಕಂಥದ್ದು ಸರ್ಕಾರಗಳ ಜವಾಬ್ದಾರಿ. ಯಾಕೆ ಅಂತ ಹೇಳಿದ್ರೆ, ಇದೀಗ ಕೇಂದ್ರ ಸರ್ಕಾರ ಉದ್ಯೋಗವನ್ನು ಕೊಡ್ತಾ ಇಲ್ಲ, ಉದ್ಯೋಗ ಸೃಷ್ಟಿ ಮಾಡ್ತಾ ಇಲ್ಲ. ಕೇಂದ್ರ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಜವಾಬ್ದಾರಿ ಯಾರ್ದು? ಕೇಂದ್ರ ಸರ್ಕಾರದ್ದು. ಕೇಂದ್ರ ಸರ್ಕಾರ ಜಾಬ್ ಕೆಲಸ ಕೊಟ್ಟಿಲ್ಲ ಅಂತಂದ್ರೆ ಜನಗಳೆಲ್ಲ ಹೋಗ್ಬೇಕು? ಮತ್ತೆ ಒಂದು ಕಡೆ ಅನ್ಎಂಪ್ಲಾಯ್ಮೆಂಟ್ ರೇಟು ಇನ್ಕ್ರೀಸ್ ಆಗ್ತಾ ಇದೆ. ಸೆಕೆಂಡು, ಒಂದು ರೇಟ್ಸ್ ತುಂಬಾ ಜಾಸ್ತಿ ಆಗಿದೆ. ನೀವೇ ನೋಡಿದ್ರಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತು ರೂಪಾಯಿ ಇದ್ದಂತ ಒಂದು ಪೆಟ್ರೋಲು ಈಗ ನೂರ ಐದು ರೂಪಾಯಿ ಆಗಿದೆ. ಅಂದ್ರೆ ಬೆಲೆ ಏರಿಕೆಗಳು ಆಲ್ಮೋಸ್ಟ್ ಡಬಲ್ ಆಗಿದೆ. ಯಾರಿಗೋಸ್ಕರ? ಈಗ ಕೇಂದ್ರ ಸರ್ಕಾರ ಹೇಳುತ್ತೆ ನಾವು fourth largest economy. Fourth largest ಅಂದ್ರೆ ಏನು? ಎಪ್ಪತ್ತು ರೂಪಾಯಿ ಇರೋದನ್ನ ನೂರ ನಲ್ವತ್ತು ರೂಪಾಯಿ ಮಾಡ್ಬಿಟ್ಟು, ಅಡುಗೆ ಎಣ್ಣೆ ಎಷ್ಟಿತ್ತು ನಿಮಗೆ?
ಹ್ಮ್ ಇವಾಗ ನೂರ ಇಪ್ಪತ್ತು ರೂಪಾಯಿ ನೂರ
ಐವತ್ತು ಅರವತ್ತು ರೂಪಾಯಿ ಇದ್ದಂತ ಈ ನೂರ ಇಪ್ಪತ್ತು ರೂಪಾಯಿ ಮಾಡಿದ್ರಿ. ನೂರಿಪ್ಪತ್ತು ನೂರ ಮೂವತ್ತು ಮಾಡ್ಬಿಟ್ಟು ನೀವು ಒಂದ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹತ್ತು ಹನ್ನೊಂದು ವರ್ಷದಿಂದ ಇದ್ದಂತ ಬೆಲೆಗಳನ್ನ ಡಬಲ್ ಮಾಡ್ಬಿಟ್ಟು ನೀವು ಫೋರ್ತ್ ಲಾರ್ಜೆಸ್ಟ್ ಅಂತ ಹೇಳೋದು ಇದು ಸಾಧನೆನಾ? ಸೊ ನಿನ್ನೆ ಗೀಪ ಗೀತಾ ಗೋಪಿನಾಥ್ ಅಂತ ಹೇಳಿ ವರ್ಲ್ಡ್ I M F ನ ಮಾಜಿ ಇವರು ಮ್ಯಾನೇಜಿಂಗ್ ಡೈರೆಕ್ಟರ್ ಮಾತಾಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಆಕ್ಚುಲಿ ಅಂತ ದೊಡ್ಡ ಫೋರಂ ನಲ್ಲಿ, ದಾವೋಸ್ನಲ್ಲಿ ಅತಿ ದೊಡ್ಡ ಪ್ಲಾಟ್ಫಾರ್ಮ್ ನಲ್ಲಿ ಛೀಮಾರಿ ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಅದನ್ನ ಏನು ಅಂತ ಹೇಳಿದ್ರೆ, ನೀವು ಯಾವ್ದು ಫೋರ್ತ್ ಲಾರ್ಜೆಸ್ಟ್ ಎಕನಾಮಿ ಅಥವಾ ಇದಾಗ್ತಾ ಇದೆ ಅನ್ನೋದಲ್ಲ, ಗ್ರೋತ್ ಅಂತಲ್ಲ, ನೀವು ಎಷ್ಟು ಪರ್ ಕ್ಯಾಪಿಟಲ್ ಇನ್ಕಮ್ ಜನರೇಟ್ ಮಾಡ್ತಿದ್ದೀರಿ ಅಂದ್ರೆ ಯಾವಾಗ್ಲೂ ಒಂದು ಯೋಜನೆಯನ್ನ ಅಥವಾ ನೀವು ಜಿ ಇದನ್ನ G S D P growth ಬಗ್ಗೆ ಮಾತಾಡಿದ್ರೆ ವೈಯಕ್ತಿಕವಾಗಿ ಜನರ ಆದಾಯ ಎಷ್ಟು ಇನ್ಕ್ರೀಸ್ ಆಗಿದೆ, ಅವರ ಜೋಬಲ್ಲಿ ಎಷ್ಟು ಹಣ ಉಳಿಯುತ್ತೆ ಅನ್ನೋದು ಯೋಚನೆ ಮಾಡಬೇಕು. ನೀವು ಹೇಳ್ತಾ ಇರ್ತಕ್ಕಂಥದ್ದು ಇಂಡೈರೆಕ್ಟ್ ಆಗಿ ಅಂದ್ರೆ ಯಾರಾದ್ರೂ ಈ ಮುಖದ ಮೇಲೆ ಕಪ್ಪಾಳಕ್ಕೆ ಹೊಡಿತಾರೆ ಅಂತಲ್ಲ, ಆ ರೀತಿಯಾದಂಥ ಹೇಳಿಕೆ ನೀಡಿದ್ರೆ ಅದು ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ಹೇಳಿರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆ ಎಷ್ಟು ಕುಸಿದಿದೆ ಮತ್ತು ಪ- ಭಾರತದ ಆರ್ಥಿಕ ವ್ಯವಸ್ಥೆ ಎಷ್ಟು ಫ್ರಾಜೈಲ್ ಆಗಿದೆ ಅನ್ನೋದನ್ನು ಗೊತ್ತಾಗ್ತದೆ. ಇನ್ನು ಎರಡನೇ ವಿಚಾರ, ನೀವು ಹೆಂಗೆ ರಾಜ್ಯ ಸರ್ಕಾರ ತುಲನೆ ಮಾಡ್ಕೊಂಡು ಹೋಗ್ತಂದ್ರೆ ಖಂಡಿತ ಮಾಡೋದಕ್ಕಾಗೋದಿಲ್ಲ. ಸೊ ಕೇಂದ್ರ ಸರ್ಕಾರದ ಮೂಲ ಉದ್ದೇಶ ಏನು ಅಂತಂದ್ರೆ ರಾಜ್ಯಗಳನ್ನ ಡಿಪ್ಲೀಟ್ ಮಾಡೋದು. ಅಂದ್ರೆ ರಕ್ತ ಹೀರುವಾಗ ಜಿಗಣೆಯ ರೀತಿ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲಾ ರಿಸೋರ್ಸ್ಗಳನ್ನ ಹೀರ್ಕೊಂಡು ರಾಜ್ಯ ಸರ್ಕಾರಗಳನ್ನ ಏನು ನಿರ್ಲಿಪ್ತತೆ ಮಾಡ್ಬಿಟ್ಟು ಆ ಯೋಜನೆ ಅವರ ಯೋಜನೆನ ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಈಗ ರಾಜ್ಯ ಸರ್ಕಾರಗಳು ಆಲ್ರೆಡಿ ಫೈನಾನ್ಷಿಯಲ್ ಕ್ರೈಸಿಸ್ ಅಲ್ಲಿ ಇರುವಾಗ ಇದಕ್ಕೂ ಫಾರ್ಟಿ ಪರ್ಸೆಂಟ್ ಅಡಿಷನಲ್ ಆಗಿ ಕೊಡ್ಬೇಕು ನಾವು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಗಳ ಮೇಲೆ ಹೊರೆ ಆಗ್ತದೆ.
ಹೌದು.
ಹೊರೆ ಆದಾಗ ಏನಾಗ್ತದೆ, ಆಬ್ವಿಯಸ್ ಬೇಡ ಬಿಡಪ್ಪ ನಮ್ಗೆ ನಮ್ಮ ಯೋಜನೆಗಳಿದೆ ಅಂತ ಹೇಳಿ ನಮ್ಮ ಯೋಜನೆಗಳಿಗೆ ನಾವು ಫೋಕಸ್ ಮಾಡ್ತೀವಿ. ಸೊ ಕೇಂದ್ರ ಸರ್ಕಾರ ಇದು ಮಾಡ್ತಾ ಇರ್ತೀವಿ ಇಂಡೈರೆಕ್ಟ್ ಆಗಿ ಏನಿದ ಇನ್ನು ಮಾಫಿಯಾಗಳಿದೆಯಲ್ಲ, ಮಾಫಿಯಾಗಳ ಜೊತೆ ಶ್ರೀಮಂತರ ಜೊತೆ ಯಾಕೆ ಕೇಂದ್ರ ಸರ್ಕಾರ ಆಯ್ತು ನೀವು ಆ, ಒಂದು ನೈಂಟಿ ಲ್ಯಾಕ್ಸ್ ಕೊಡೋದಕ್ಕೆ ಏನ್ ಸಮಸ್ಯೆ ಆಗಿತ್ತು?
ಹ್ಮ್ ಹ್ಮ್
ಸರಿ, ಪಾಯಿಂಟ್ ನೈನ್ ಸರಿಸುಮಾರು ಒಂದು ಲಕ್ಷ ಕೋಟಿ ಆಗ್ತಾ ಇತ್ತು.
ಹ್ಮ್
ಐವತ್ತು ಲಕ್ಷ ಕೋಟಿನಲ್ಲಿ ಒಂದು ಲಕ್ಷ ಕೋಟಿ ಯೋಜನೆಯನ್ನ ನೀವು ಕೊಟ್ಟಿದ್ರೆ ಏನಾಗ್ತಾ ಇತ್ತು? ನೀವು ಶ್ರೀಮಂತರಿಗೆ ನೀವು ಸರಿಸುಮಾರು ಹದಿನಾರು ಲಕ್ಷ ಕೋಟಿ ರೈಟ್ ಆಫ್ ಮಾಡಿದಿರಿ. ಇವರೇ ಸಾಲ ಕೊಡೋದು, ಇವರೇ ರೈಟ್ ಆಫ್ ಮಾಡೋದು. ಹಾಗಾದ್ರೆ ಏನ್ ಏನ್ ಮಾಡ್ತಿದ್ದಾರೆ? ಅವರವರೇ ಹಂಚ್ಕೊಂಡು, ಅಂದ್ರೆ ಅವರವರೇ ದುಡ್ಡನ್ನು ಹಂಚ್ಕೊಂಡು ಅವರವರೇ ಎಂಜಾಯ್ ಮಾಡ್ತಿರ್ತಕ್ಕಂಥ ಸಂದಿಗ್ಧದಲ್ಲಿ ಬಡ ಕೂಲಿ ಕಾರ್ಮಿಕರು ಅವರೇನು ವಿಧಾನಸೌಧ ಕಟ್ತಾರ ಅಥವಾ ದೊಡ್ಡ ಮ- ಮಹಲ್ ಕಟ್ತಾರ? ಪಾಪ ಅವರ ಜೀವನೋಪಾಯಕ್ಕೆ ಏನೋ ಕೂಲಿ ಕಾರ್ಡನ್ನ ಉಪಯೋಗಿಸ್ಕೊಂಡು ಮಾಡ್ತಿದ್ರು. ಸಿ, ನೀವು ಇನ್ ಕೇಸ್ ಏನಾದ್ರೂ ಅದು ವೈಫಲ್ಯ ಆಗಿದೆ ಅಂದ್ರೆ ಹನ್ನೊಂದು ವರ್ಷ ಬೇಕಾಯ್ತಾ ನಿಮ್ಗೆ? ಅಂದ್ರೆ ಕೇಂದ್ರ ಸರ್ಕಾರ ಅಷ್ಟು ಅಸಮರ್ಥತೆ ಇದೆಯಾ? ಅಂದ್ರೆ ಈ ಏನು ಎಂ ಜಿ ನರೇಗಾದಲ್ಲಿ ಏನಾದ್ರು ಕರಪ್ಷನ್ ಇದೆ ಅಂತಂದ್ರೆ ಅದನ್ನ ಕಂಡುಹಿಡಿಯೋದಕ್ಕೆ ನಿಮ್ಗೆ ಹನ್ನೊಂದು ವರ್ಷ ಬೇಕು ಅಂತಂದ್ರೆ ನೀವು ಯಾವ ಪುರುಷಾರ್ಥಕ್ಕೆ ಸರ್ಕಾರವನ್ನು ನಡೆಸ್ತಿದ್ದೀರಿ? ಕೇಂದ್ರ ಸರ್ಕಾರ ನಿಮ್ಗೆ ಅಷ್ಟು ವೀಕ್ ಆಗಿದೆಯಾ ಅಂದ್ರೆ ಅದ್- ಅಂದ್ರೆ ಕೇಂದ್ರ ಸರ್ಕಾರ ಅವ್ರು ಹೇಳ್ತಕ್ಕಂಥದ್ರಲ್ಲಿ ಅರ್ಥ ಆಗ್ತಾ ಇದೆ. ಅಂದ್ರೆ ಕೇಂದ್ರ ಸರ್ಕಾರ ವೀಕ್ ಇದೆ, ಕೇಂದ್ರ ಸರ್ಕಾರ ಅಸಮರ್ಥತೆ ಇದೆ ಒಂದು ಭ್ರಷ್ಟಾಚಾರವನ್ನು ತಡೆಗಟ್ಟಲು. ಆಯ್ತು, ಒಂದು ಗ್ರಾಮ ಪ- ಗ್ರಾಮ ಮಟ್ಟದಲ್ಲಿ ಪ್ರತಿ ಯೋಜನೆಯನ್ನು ಯಾರು ಅಪ್ರೂವ್ ಮಾಡೋದು? ಅಲ್ಲಿನ ಸ್ಥಳೀಯರೇ ಡಿಸೈಡ್ ಮಾಡ್ತಾರೆ. ಆ ಸ್ಥಳೀಯರು ಡಿಸೈಡ್ ಮಾಡಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥವ್ರು ಯಾರು? ಒಂದು ಪಿ ಡಿ ಒ ಇರ್ತಾರೆ. ಪಿ ಡಿ ಒ ನಂತರ ಅದು it goes to C O. C O S I A S officer. ಆ I A S officer ಅವರು ರಾಷ್ಟ್ರ ಮಟ್ಟದಲ್ಲಿ ಅಪಾಯಿಂಟ್ ಆಗಿರ್ತಕ್ಕಂಥವ್ರು. ಅಂದ್ರೆ ನೀವು ನೀವೇ ಅಪಾಯಿಂಟ್ ಮಾಡಿರ್ತಕ್ಕಂಥವ್ರ ಮೇಲೆ ಅನುಮಾನ ಪಡ್ತಾ ಇದ್ದೀರಾ? ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡಿರ್ತಕ್ಕಂಥವ್ರು ಅನುಮಾನ ಪಡ್ತೀರಾ ಅಥವಾ ಅವರನ್ನ ನೀವು ನಿಂದಿಸ್ತಿದ್ದೀರಾ, ಅವ್ರನ್ನ ಅಪಮಾನಗೊಳಿಸ್ತಿ ಅಪಮಾನ ಮಾಡ್ತಿದ್ದೀರಾ? ಸೊ ದಯವಿಟ್ಟು ಕೇಂದ್ರ ಸರ್ಕಾರ ಈ ರೀತಿಯಾದ ಬೂಟಾಟಿಕೆ ನಾಟಕಗಳನ್ನ ಆಡಬಾರ್ದು. ಮೊದಲನೇ ವಿಚಾರ. ಎರಡನೇ ವಿಚಾರ, ಇಲ್ಲಿ ಹೇಳ್ತಾರೆ ಒಂದು ಭ್ರಷ್ಟ ಕರ್ನಾಟಕದಲ್ಲೂ ಕೂಡ ಕೆಲವು ಜಿಲ್ಲೆಗಳಲ್ಲಿ ಭ್ರಷ್ಟಾಚಾರ ಆಗಿದೆ. ಹಾಗಾದ್ರೆ ಭ್ರಷ್ಟಾಚಾರ ಆಗಿದೆ ಅಂತಂದ್ರೆ ನೀವು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ನೀವು ಅಧಿಕಾರದಲ್ಲಿದ್ರಿ.
ಅಧಿಕಾರದಲ್ಲಿದ್ದಾಗ ಯಾಕೆ ಕಾಣಲಿಲ್ಲ? ಯಾಕೆ ಒಂದು ನೋಟಿಸ್ ಯಾರಿಗಾನ ಕೊಟ್ಟಿದ್ದೀರಾ? ಅಥವಾ ಕೇಂದ್ರ ಸರ್ಕಾರ ಯಾರಿಗಾನ ನೋಟಿಸ್ ಕೊಟ್ಟಿದ್ಯಾ? ಕೊಟ್ಟಿಲ್ಲ. ಅಂದ್ರೆ ನಿಮ್ಮ ಟೈಮಲ್ಲಿ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಈಗಿನ ಮಂತ್ರಿಗಳೇ ಬರ್ಬೇಕಾಯ್ತು ನಿಮ್ಮ ಭ್ರಷ್ಟಾಚಾರವನ್ನ ತಡೆಗಟ್ಟಲು ಅಥವಾ ಹೊರಗಡೆ ತರಲು. ಅಂದ್ರೆ ನಾಲ್ಕು ವರ್ಷ ಭ್ರಷ್ಟಾಚಾರ ನಡೀತಿದೆ ಅಂತಾನೆ ಗೊತ್ತಾಗಿಲ್ಲ ಅಂದ್ರೆ ಈ ಸರ್ಕಾರ ಎಷ್ಟು ವೇಸ್ಟ್ ಇತ್ತು ಅಂದ್ರೆ ಬಿಜೆಪಿ ಹಿಂದಿನ ಬಿಜೆಪಿ ಸರ್ಕಾರ ಎಷ್ಟು ಅಸಮರ್ಥವಾಗಿತ್ತು ಈ ಭ್ರಷ್ಟಾಚಾರವನ್ನ ತಡೆಗಟ್ಟಲು. ಯಾಕೆ ಅಂದ್ರೆ ಒಂದು ನಲ್ವತ್ತು percent commission, P S I ಹಗರಣ ಮತ್ತೆ ಕೋವಿಡ್ ಹಗರಣ, ಹಗರಣದಲ್ಲಿ ಮುಳುಗಿದಂತ ಬಿಜೆಪಿ ಸರ್ಕಾರ ಅವರು ಏನೂ ಮಾಡೋಕ್ಕಾಗಿಲ್ಲ. ನಮ್ಮ ಸರ್ಕಾರ ಬಂದ ನಂತರ ಈ ಭ್ರಷ್ಟಾಚಾರವನ್ನು ಹೊರಗಡೆ ಹಾಕಿದೆ. ನಾವೇ ಹೊರಗಡೆ ಹಾಕಿದ್ದನ್ನ ನೀವು ನಮ್ಗೇನೆ ಪ್ರಶ್ನೆ ಮಾಡ್ತೀರಾ ಅಂತಂದ್ರೆ ನೀವು ನಾಲ್ಕು ವರ್ಷ ಯಾಕೆ ಪ್ರಶ್ನೆ ಮಾಡಿಲ್ಲ ಅದನ್ನ? ಕೇಸ್ ರಿಜಿಸ್ಟರ್ ಆಗಿರೋದು ಯಾವಾಗ? ನಮ್ಮ ಸರ್ಕಾರ ಬಂದ ನಂತರ. ನಮ್ಮ ಸರ್ಕಾರ ಬಂದ ನಂತರ ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಹೇಳಿದ್ರೆ ಸೊ which means what? ನಮ್ಮ ಸರ್ಕಾರ ಆಕ್ಷನ್ ತೆಗೆದುಕೊಂಡಿದೆ ಅಂತ ಅರ್ಥ, ಆ ಭ್ರಷ್ಟಾಚಾರವನ್ನು ತಡೆಗಟ್ಟುವಲ್ಲಿ ಪ್ರಯತ್ನ ಮಾಡಿದೆ ಅಂತ ಅರ್ಥ. ಕೇಂದ್ರ ಸರ್ಕಾರ ಯಾಕೆ ಹನ್ನೊಂದು ವರ್ಷ ಒಂದು ನೋಟಿಸ್ ಕೂಡ ಯಾರಿಗೂ ಕೊಟ್ಟಿಲ್ಲ? ಕೇಂದ್ರ ಸರ್ಕಾರ ಯಾಕೆ ಕಳೆದ ಹನ್ನೊಂದು ವರ್ಷದಲ್ಲಿ ಯಾಕೆ ರಾಜ್ಯ ಸರ್ಕಾರಗಳಿಗೆ ಈ ರೀತಿಯಾದ ಒಂದು ಗೈಡ್ಲೈನ್ಸ್ ಕೊಟ್ಟಿಲ್ಲ? ಅಥವಾ ನೀವೇನಾದ್ರು ನೋಡಿದ್ದೀರಾ ಒಂದು ಇದನ್ನ? ಸೊ ಹಾಗಾಗಿ ಕೇಂದ್ರ ಸರ್ಕಾರ ತನ್ನ ವೈಫಲ್ಯವನ್ನ ಜನಗಳಿಂದ ಮರೆಮಾಚಲು ಈ ರೀತಿಯಾದ ಬೃಹನ್ ನಾಟಕವನ್ನು ಆಡಲು ಪ್ರಯತ್ನ ಮಾಡ್ತಾ ಇದೆ.
ಈಗ ಸ್ಪೆಷಲ್ ಸ್ಪೆಷಲ್ ಸೆಷನ್ ನಡೀತಾ ಇದೆ. ಈ ಸ್ಪೆಷಲ್ ಸೆಷನ್ ನಂತರ ಕಾಂಗ್ರೆಸ್ನ ಮುಂದಿನ ನಡೆ ಏನು ಸರ್?
ಖಂಡಿತವಾಗ್ಲೂ ನಾವು ಏನು ನಮ್ಮ ಮೂರು ರೈತ ವಿರೋಧಿ ಫಾರ್ಮ್ ಬಿಲ್ಸ್ ಗಳಿತ್ತು, ಅದನ್ನು ಹೇಗೆ ರಿಪೆಲ್ ಮಾಡಿದ್ರು, ವಾಪಸ್ ತೆಗೆದುಕೊಂಡ್ರು ಕೇಂದ್ರ ಸರ್ಕಾರ, ಆ ರೀತಿಯಾದಂತಹ ಹೋರಾಟವನ್ನ ದೇಶಾದ್ಯಂತ ನಾವು ಕರ್ನಾಟಕದಲ್ಲಿ ಶುರು ಮಾಡಿದ್ದೇವೆ. ಇದೇ ರೀತಿ ರಾಜ್ಯದ ಎಲ್ಲಾ ರಾಜ್ಯಗಳಲ್ಲೂ ಈ ರೀತಿಯಾದಂತಹ ಹೋರಾಟಗಳು ಶುರುವಾಗ್ತವೆ. ಅಂದ್ರೆ ಅದನ್ನ ವಾಪಸ್ ತೆಗೆದುಕೊಳ್ಳುವವರೆಗೂ ನಾವು ಈ ಎಂ ಜಿ ನರೇಗಾ ಮೊದಲೇನಿತ್ತು ಅದನ್ನ ವಾಪಸ್ ತೆಗೆದುಕೊಳ್ಳುವವರೆಗೂ ನಾವು ಇದನ್ನ ಹೋರಾಟವನ್ನು ಮಾಡ್ತೇವೆ. ಇನ್ನೊಂದೇನು ಅಂತಂದ್ರೆ ಗಾಂಧಿ ನಾಡಿಂದ ಬಂದಿರತಕ್ಕಂಥ ನರೇಂದ್ರ ಮೋದಿ ಅವರು ಗಾಂಧಿ ಅವ್ರನ್ನ ಎರಡ್ ಸರಿ ಸಾಯಿಸಿದ್ದಾರೆ. ಮತ್ತು ಗೋಡ್ಸೆ ಅವರು, ಬಿಜೆಪಿ ಅವರ ಗೋಡ್ಸೆ ಅವರು ಸಾಯಿಸಿದ್ರು, R R S S Godse ಅವರು. ಈಗ ನರೇಂದ್ರ ಮೋದಿ ಅವರೇ ಅದನ್ನ ಸಾಯಿಸಿದ್ದಾರೆ. ಅಂದ್ರೆ ಗಾಂಧೀಜಿ ಅವ್ರನ್ನ ಎರಡನೇ ಬಾರಿ ಕೊಲೆ ಮಾಡಿರ್ತಕ್ಕಂಥದ್ದು ಬಿಜೆಪಿ R S S. So ಹಾಗಾಗಿ ಸಿ ಗಾಂಧೀಜಿ ಅವರು ಗಾಂಧೀಜಿ ಅವರು ಮಾಡಿರ್ತಕ್ಕಂಥ ಸೇವೆ ಪ್ರತಿದಿನ ನೋಟ್ ನಮ್ ನೋಟಲ್ಲೇ ನೋಡ್ತೇವೆ, ಹೌದಾ ಇಲ್ಲ? ಸೊ ಹಾಗಿದ್ರೆ ತಾಕತ್ತಿದ್ರೆ ನಿಮ್ಗೆ ನೋಟಲ್ಲಿ ತೆಗಿಯಕ್ಕೆ ಹೇಳಿ ನಿಮ್ಗೆ, ಸರಿನಾ? ಸೊ ಕೇವಲ ಇದು ಯಾವಾಗ ಆಯ್ತು, ಬಿಜೆಪಿ ಕಳೆದ ಹನ್ನೊಂದು ವರ್ಷದಲ್ಲಿ ಏನ್ ಸಾಧನೆ ಮಾಡಿದೆ? ಕೇವಲ ಹೈಪರ್ ನ್ಯಾಷನಲಿಸಂ. ಕಳೆದ ಹನ್ನೊಂದು ವರ್ಷದಲ್ಲಿ ಏನ್ ಸಾಧನೆ, ಏನನ್ನ ನೀವು ಫುಲ್ಫಿಲ್ ಮಾಡಿದಿರಿ? ನೀವ್ ಏನಂತ ಹೇಳಿದ್ರಿ? ನಾವು ಎಲ್ಲಾ ಬಡವರಿಗೂ ಗುಡಿಸಲು ಮುಕ್ತ ಮನೆ ಕಟ್ತೀವಿ ಅಂತ ಹೇಳಿದ್ರಿ, ಹೋಗ್ಲಿ ಆಯ್ತಾ? ಇನ್ನೂ ಇಲ್ಲ. ಆ, ರೈತರ ಆಗ ಆದಾಯ ದ್ವಿಗುಣ ಮಾಡ್ತೀವಿ ಅಂತಂದ್ರು, ಮಾಡಿಲ್ಲ. ಎಲ್ಲರ ವಿದ್ಯುತ್ತನ್ನು ಕೊಡ್ತೀವಿ ಅಂತಂದ್ರು, ಕೊಟ್ಟಿಲ್ಲ. ಅಂದ್ರೆ ನೀವು ಕೇವಲ ಘೋಷಣೆಗಳೆಲ್ಲ ಮಾತ್ರ ಇದ್ದೀರಿ, ಸ್ಲೋಗನ್ಗಳನ್ನ. ಗೇಮ್ ಚೇಂಜ್ ಸರ್ಕಾರ ಅಲ್ಲ ಇದು, ನೇಮ್ ಚೇಂಜ್ ಸರ್ಕಾರ. ಹಿಂದಿನ ಬಿಜೆಪಿ ಯು ಪಿ ಎ ಸರ್ಕಾರದ ಸರಿಸುಮಾರು ಎಪ್ಪತ್ತು ಪ್ಲಸ್ ಯೋಜನೆಗಳನ್ನ ಯೋಜನೆಗಳ ಹೆಸರನ್ನ ಚೇಂಜ್ ಮಾಡಿದಿರಿ. ಈಗ ಎಂ ಜಿ ನರೇಗನ್ನು ಚೇಂಜ್ ಮಾಡಿದಿರಿ, ಹೊಸ ಆಯ್ತು. ನೀವು ಆಗಿದ್ರೆ ಈ ಯೋಜನೆಯಲ್ಲಿ ನ್ಯೂನತೆಗಳಿತ್ತು ಅಂತಂದ್ರೆ ನೀವು ಅದನ್ನ ಮೊದಲು ಯಾವಾಗ್ಲೂ ಒಂದು ರಾಜ್ಯ ಸರ್ಕಾರಗಳಿಗೆ ಏನಾದ್ರು ಒಂದು ನೋಟಿಸ್ ಕೊಟ್ಟು ರಾಜ್ಯ ಸರ್ಕಾರಗಳ ಮಂತ್ರಿಗಳ ಜೊತೆ ಒಂದು ಚರ್ಚೆ ಮಾಡಿದ್ರ? ಇಲ್ಲ. ಅಂದ್ರೆ ಕೇವಲ ಇದು ನಾಟಕ ಅಷ್ಟೇನೆ.
ಈಗ ಸರ್, ಆ ಇದನ್ನ ಜೆ ಡಿ ಎಸ್ ಸಹ ಒಪ್ಕೊಂಡಿದೆ, ಬಿಜೆಪಿ ಪರನೇ ನಿಂತಿದೆ, ಕಾಂಗ್ರೆಸ್ ಪರ ಏನು ಬಂದ್ ಬಂದು ನಿಂತಿಲ್ಲ. ಇದು ಹೇಗೆ? ಜೆ ಡಿ ಎಸ್ ಕೂಡ ಇದನ್ನೆಲ್ಲ ನೋಡ್ಕೊಂಡೇ ಬಂದಿರುವಂತಹ ಸರ್ಕಾರ, ಹಾಗೆ ಸ್ಥಳೀಯ ಸರ್ಕಾರ ಅಂದ್ರೆ ಸ್ಥಳೀಯವಾಗಿದ್ದಂತಹ ಪಕ್ಷ, ಇದ್ರ ಬಗ್ಗೆ ನೀವು ಹೇಳೋದಾದ್ರೆ ಸರ್?
ನೋಡಿ, ಕೇವಲ ಒಂದೂವರೆ ವರ್ಷದ ಹಿಂದೆಗಡೆ ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು ಏನು ಕ- ಏನು ಹಾವು ಮುಂಗುಸಿ ರೀತಿ ಕಿಚ್ಚ ಏನೋ ಕಚ್ಚಾಡ್ತಿದ್ದನ್ನು ನೀವೇ ನೋಡಿದಿರಿ. ಕೇವಲ ಅಧಿಕಾರ ಬಂತು ಅಂತ ಹೇಳಿ ಅದು ಇದನ್ನೆಲ್ಲ ಜಗಳಗಳನ್ನ ಬದಿಗೆ ಬದಿಗೊತ್ತಿ ಈಗ ಜೊತೆನಲ್ಲಿ ಹಗ್ ಮಾಡ್ಕೊಂಡು ಏನೋ ತಬ್ಬಿಕೊಂಡು ಓಡಾಡ್ತಾ ಇರ್ಕೊಂಡು ನೋಡಿದ್ರಿ. ರಾಜಕೀಯದಲ್ಲಿ ರಾಜಕೀಯ ಅಧಿಕಾರ ಸಿಗುತ್ತೆ ಏನ್ ಮಾಡೋದಕ್ಕೂ ಜೆ ಡಿ ಎಸ್ ಏನೋ ಏಸೋದಿಲ್ಲ ಅನ್ನೋದಕ್ಕೆ ಇದೊಂದು ಮುಖ್ಯ ಕಾರಣ. ಹಾಗಿದ್ರೆ ಕುಮಾರಸ್ವಾಮಿ ಅವರು ಅವ್ರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ, ಯಾಕೆಂದ್ರೆ ಅವ್ರಿಗೆ ಸೆಂಟ್ರಲ್ ಅಲ್ಲಿ ಒಂದು ಮಿನಿಸ್ಟರ್ ಕೊಟ್ಟಿದ್ದಾರೆ, ಆ ಋಣವನ್ನ ರ- ತೀರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದು ಬಿಟ್ಟು ಅವರು ಹಿಂದಿನ ಸರ್ಕಾರದ ಅವಧಿಯಲ್ಲಿ modi ಅವ್ರನ್ನ ಪ್ರಶ್ನೆ ಮಾಡಿದ್ರು ಇವರನ್ನೇ, ನರೇಂದ್ರ modi ಅವ್ರನ್ನ ಇದೇ ಎಂ ಜಿ ನರೇಗಾದ ವಿಚಾರವಾಗಿ ಮತ್ತೆ ಸೆಂಟ್ರಲ್ ಗ್ರಾಂಟ್ ಬಂದಿಲ್ಲ ಅಂತ ಹೇಳಿ ಗಲಾಟೆಯನ್ನ ಮಾಡಿದ್ರು. ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಅನು ಮಲತಾಯಿ ಧೋರಣೆ ತೋರಿಸ್ತಾ ಇದೆ ಅಂತ ಹೇಳಿ ಇದೇ ನ- ಕುಮಾರಸ್ವಾಮಿ ಅವರು ಇದೇ ದೇವೇಗೌಡರು ಪ್ರಶ್ನೆಯನ್ನ ಮಾಡಿದ್ರು. ಈಗ ಕೇವಲ ತನ್ನ ಮಗನಿಗೆ ಅಧಿಕಾರ ಕೊಟ್ಟಿದ್ದಾರೆ ಅಂತೇಳಿ ದೇವೇಗೌಡರು ಸೈಲೆಂಟ್ ಆಗಿ ಇಲ್ಲ ನಾವು ಸಪೋರ್ಟ್ ಮಾಡ್ತೀವಿ ಅಂತಂದ್ರೆ ಅದು ಅಧಿಕಾರದ ಲಾಲಸೆ. ರಾಜ್ಯದ ಜನತೆ ಅವ್ರಿಗೆ ಆಲ್ರೆಡಿ ತೀರು ಏನು ತಿರಸ್ಕಾರವನ್ನ ಮಾಡಿದ್ದಾರೆ. ರಾಜ್ಯದ ಜನತೆ ಆಲ್ರೆಡಿ ಅರ್ಥ ಮಾಡ್ಕೊಂಡಿದ್ದಾರೆ ಜೆ ಡಿ ಎಸ್ ನ ಶಕ್ತಿ ಏನು ಅಥವಾ ಜೆ ಡಿ ಎಸ್ ಏನ್ ಮಾಡ್ತಾ ಇದೆ ಅನ್ನೋದನ್ನ ಆಲ್ರೆಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಮುಂದಿನ ಚುನಾವಣೆ ನಿನ್ನ ಎಷ್ಟು ದಿನ ಇದೆ, ಇನ್ನು ಎರಡು ವರ್ಷ ಇದೆ, ಎರಡು ವರ್ಷದಲ್ಲಿ ಅವ್ರಿಗೆ ಆಲ್ರೆಡಿ ಜೆ ಡಿ ಎಸ್ ನನಗನ್ಸ್ದಂಗೆ ಬಹುಶಃ ಎಂಡ್ ಆಗುವಂತ ಸಾಧ್ಯತೆ ಜಾಸ್ತಿ ಕಾಣುತ್ತೆ.
ಇದಾಗಿತ್ತು ರಘು ಅವರ ಮಾತು. ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ Sanjevani.